siddaramaiah ಹಾಕ್ತಾವ್ರೆ. 2000 ಬತ್ತಾಯ್ತು, ಇವಾಗಲೇ 3 ತಿಂಗಳಿಂದ ನಿಲ್ಲಿಸ್ಬಿಟ್ಟವ್ರೆ.
ನಮ್ ದುಡ್ಡನ್ನ ನಮ್ಗೆ ಟ್ಯಾಕ್ಸ್ ಹಾಕ್ತವ್ರ ಅಷ್ಟೇನೆ ಅಲ್ಲಿ ಆಗಿರೋದು.
ಶುಗರು ಅದರಿಂದ ನಮ್ಗೆ ಹಾಕ್ತಾವ್ರೆ. ಏನೋ ನಮಗೆ ಅವ್ರು ನಮ್ಮದು ನಮ್ಮ ಚೆನ್ನಾಗಿರಲಿ, ನಮಗೆ ಒಳ್ಳೇದು ಮಾಡ್ತಾವ್ರಲ್ಲ, ಅವ್ರಿಗೆ ಹಾಕ್ಬೇಕು, ಸಂತೋಷ ಅಲ್ವಾ?
ಅಮ್ಮ ಏನಮ್ಮ ಮಾಡವ್ರೆ, ನಮ್ ದುಡ್ಡೇ ನಮಗ್ ಟ್ಯಾಕ್ಸ್ ಹಾಕೋರೆ ಕಣಮ್ಮ ಅವರು.
ಹಾಂ, ಅವ್ರಿಗೆ ಹಾಕ್ತಾಯಿದ್ದೀವಿ ನಾವು. ಆಯಿತು, ಆದರೆ ಇವಾಗ ನೀವು ಬೇಡ ಅಂದ್ರೂ ಅದು ಮಾಡೋದು ಮಾಡ್ತಾವ್ರೆ.
ನಮ್ ದುಡ್ಡೇ ನಮಗ್ ಕೊಡ್ತಾ ಇರೋದು ಅಷ್ಟೇ, ನಿಮ್ಗೆ ಅರ್ಥ ಆಗ್ತಿಲ್ಲ ಅಲ್ಲ. ಅವರು ನಮ್ ದುಡ್ಡು ನಮ್ಗೆ ಹಾಕ್ತಾ ಇದಾರೆ. ಈಗ ಕರೆಂಟ್ ಬಿಲ್ ಅಲ್ಲಿ ಪ್ರತಿ ಒಂದ್ರೂ ಇರತ್ತೆ 2000 ರೂಪಾಯಿ. ನಿಮ್ ಗಂಡಿರ್ ದುಡ್ಡೇ ಹೋಗತ್ತೆ. ಯಾವ ಫ್ರೀ ಹಾಕೋನೆ ಅಕ್ಕಿ ದುಡ್ಡು? ಅದ್ ಏನಾರಾಗ್ಲಿ ಅಕ್ಕಿ ದುಡ್ಡು ಪ್ರತಿ ಒಂದಕ್ಕೂ ಅಕ್ಕಿ ದುಡ್ಡು ಹಾಕಿಲ್ಲ ಅಂದ್ರೆ
ಗಂಡ ಇಲ್ವಲ್ಲ, ನಮಗೆ ಗಂಡ ಇಲ್ವಲ್ಲ, ನಮ್ಗೆ ಒಳ್ಳೇದು ಮಾಡ್ತಾವ್ರಲ್ಲ.
ಜನವ ಬರ್ಡ್ ಮಾಡ್ಬಿಟ್ಟ, ಜನವ ಬರ್ಡ್ ಮಾಡ್ಬಿಟ್ಟ ಅವನು. ಯಾವ ದುಡ್ಡು ಹಾಕ್ತಾ ಇದಾನೋ?
ಸರ್ ಒಂದ್ ಹೇಳ್ತೀನಿ ಕೇಳಿ, ಅವ್ರು ಬಂದಿರೋದು ಪ್ರತಿ ಒಂದಕ್ಕೂ ಮೋಸನೇ ಆಗಿದೆ ಸರ್.
ಅವ್ರ ಅಪ್ಪನ ಮನೆ ದುಡ್ಡು ಹಾಕ್ತಾ ಇದಾರ ಅವರು.
2000 ದುಡ್ಡು ಲೇಡೀಸ್ಗಳು ಯಾರು ಕೇಳಿರ್ಲಿಲ್ಲ, ಬಸ್ಸು ಫ್ರೀ ಕೇಳಿರ್ಲಿಲ್ಲ, ಪ್ರತಿ ಅಕ್ಕಿ 10 ಕೆಜಿ ಕೊಡ್ಬೇಕಾಗಿತ್ತು.
ಯಾರು ಏನು ಜೀವನ ಮಾಡಿಲ್ವ ಅಷ್ಟು ವರ್ಷದಿಂದ?
siddaramaiah ಇದ್ರಲ್ಲಿ ಕುಮಾರಣ್ಣನ ಫೀಲ್ಡ್ ಕರೆಕ್ಟಾಗಿ ಮಾಮೂಲಿ ಮೊದಲು ಅಕ್ಕಿ ಬರ್ತಿತ್ತು, ಇವ್ರು ಬರಕ್ ಮುಂಚೆ.
1 ಕೆಜಿ ಅಕ್ಕಿ ಕೊಡೋಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಈಗ 5 ಕೆಜಿ ಅಕ್ಕಿ ತಕೊಂಡು ಅನ್ನ, ಬರೀ ಅನ್ನ ತಿಂತಾರೋ ದುಡ್ಡು ತಿಂತಾರೋ ಹೇಳಿ ನೀವು? ಅನ್ನ ತಿಂತಾರೋ ದುಡ್ಡು ತಿಂತಾರಾ ಸರ್?
ದುಡ್ಡು ಯಾರಿಗೂ ಬೇಕಾಗಿಲ್ಲ.
ಅದ್ರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಬರ್ತವೆ, ಸುಮಾರು ಪ್ಲಾಸ್ಟಿಕ್ ಅಕ್ಕಿ ಬರುತ್ತೆ. ಹಂಗಾರೆ ದುಡ್ಡು ತಗೊಂಡ್ ತಿಂತಾರ ಸರ್? ನಾವು ದುಡ್ಡು ಕೊಟ್ಬಿಟ್ಟು ತಿನ್ಬೇಕು ಅಂದಿರಾ? ಅವ್ರು ಯಾಕೆ ಹೇಳ್ಬೇಕಾಗಿತ್ತು ಅದನ್ನ ಸರ್? ಎಲ್ಲಿ ದುಡ್ಡಿದ್ರೆ ಎಲ್ಲಾರು ಸಿಗ, ಸೊಸೈಟಿ ಅಕ್ಕಿ ಸಿಗತ್ತಾ?
ಸಿಗಲ್ಲ
ಗೌರ್ಮೆಂಟ್ ಕಡೆಯಿಂದ ಸಿಗತ್ತಾ? ಅದನ್ನ ಕೊಟ್ಟು ಇವೆಲ್ಲ ಮಾಡೋದ್ ಬದಲು ನಾನು ಹೇಳಿದ್ನಲ್ಲ ನಿಮ್ಗೆ, ರೋಡ್ ಕಾಮಗಾರಿಕೆದು ಇಲ್ಲ ವಯಸ್ಸಾದವ್ರಿಗೂ ವಿಧವೆಯರಿಗೆ ಬಸ್ಸು ಫ್ರೀ ಇದೆಯಲ್ಲ, ಯಾವಾಗ್ಲೂ ಒಂದ್ಸಲ 2000 ಬರ್ತಿದೆ, ಬರ್ಲಿ.
ಸರ್, ಎಲ್ಲದ್ರ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡೋರಲ್ಲ,
ನಮ್ಗೆ ಟ್ಯಾಕ್ಸ್ ಬೀಳ್ತೈತಲ್ಲ, ಕರೆಂಟ್ ಬಿಲ್ ಒಂದು ಚೆಕ್ ಮಾಡಿ. 200 ಯೂನಿಟ್ ಫ್ರೀ ಅಂತ ಅಂದ್ರು, 200 ಯೂನಿಟ್ ಅಲ್ಲಿ ಬರೀ 50 ಯೂನಿಟ್ ಫ್ರೀ ಬರ್ತಿದೆ.
20 ಎಲ್ಲ ಜಾಸ್ತಿ.
ಆಗಿದೆ, ಪ್ರತಿಯೊಂದು ಆಗಿದೆ. ಯಾವುದೇ ಒಂದು ಸಾಮಾನು ತಗೊಳಕ್ ಹೋದ್ರೂ ಎಲ್ಲ ಜಾಸ್ತಿ ಆಗಿದೆ. ನಮ್ ದುಡ್ಡು ನಮ್ಗೆ ಕಿತ್ತಿ ಅವರೇ ನಮ್ಮ ಅಪ್ತಿರಾಗೋರು ಅಷ್ಟೇನೆ.
ಮತ್ತೆ
ನಾವ್ ಹಾಕಿದ್ರೆ ಓಟ್ ಅವ್ರಿಗೆ, ಹಾಕ್ಲಿಲ್ಲ ಅಂದ್ರೆ ಮನೇಲಿ ಇರ್ಬೇಕಯ್ಯಪ್ಪ. ಬಂದಾಗೆಲ್ಲ ನಮಸ್ಕಾರ ಹೊಡಿತಾರೆ, ಈಗ ತಿರ್ಗು ನೋಡಲ್ಲ ಇಳ್ದ್ಬಿಟ್ಟು.
1 ಕೆಜಿ ಅಕ್ಕಿ ಕೊಡೋಕ್ಕಾಗಿಲ್ಲ, ವರ್ಷದ ಮೇಲೆ ಆಯ್ತು ಅವರು.
ಅಟ್ಲೀಸ್ಟ್ ಈಗ ಕುಮಾರಣ್ಣ ಒಂದ್ ಇಲ್ಲಿಗೆ ತಗೊಳ್ಳಿ ಎಕ್ಸಾಂಪಲ್, ಇಲ್ಲಿ ಬಂದು ಪ್ರತಿಯೊಂದೂ ಜನ ಇದ್ ಮಾಡಿದ್ರು ಅದು ಏಕೆಂದ್ರೆ ಅವ್ರ ತಂದೆ ಕಾಲದಿಂದ ನಾವು ಅವ್ರ ಬಿಗ್ ಫ್ಯಾನ್. ಬಟ್ ಏನಂದ್ರೆ ನೋಡ್ಬಿಟ್ಟು ಹಾಕ್ತಿವಿ, ವ್ಯಕ್ತಿತ್ವ ನೋಡಾಕ್ತಿವಿ. ಆಯ್ತ್ರಪ್ಪ ಲೇಡೀಸು ದೂರ ನಿಂತ್ಕೊಳ್ಳಿ ನೀವು ಅಂತ ಒಂದ್ ಮಾತು ಹೇಳಿದ್ರು. ಅದನ್ನ ಅಯ್ಯಪ್ಪ ಸುಮ್ನೆ ಪಂಚೆ ಹಾಕೊಂಡ್ ಬರೋಣ, ಹಿಂಗ ಅನ್ನೋಣ ಹೋಗೋಣ ಅತ್ತಾಗೆ siddaramaiahಪ್ಪ ಎಲ್ ಬರ್ತಾರೆ? ನಾನು 2000 ಬತ್ತಲ್ಲ ಅನ್ಬಿಟ್ಟು ಸುಮಾರು ಅವಿ ಚೌಟ್ರಿಲಿ ಕೇಳಿದ್ಕೆ ಪೊಲೀಸ್ ಕಡೆಯಿಂದ ಹೊರಗಡೆ ಕಳ್ಸಿದ್ದಾರೆ ಗೊತ್ತಾ?
ಒಂದು ದಿನ ಇದ್ದು ಜನಕ್ಕೆ ಸ್ಪಂದಿಸಿಲ್ಲ ರೀ.
ಪ್ರಶ್ನೆ ಮಾಡಿದ್ರೆ ಹೊರಗಡೆ ಕಳ್ಸಿದ್ದಾರೆ. ಅಯ್ಯ ನಾವ್ ಹಾಕಿಲ್ಲ ಸರ್, ನಾನ್ ಹಾಕಿಲ್ಲ ಸರ್, ಇರೋ ಫ್ಯಾಕ್ಟ್ ಹೇಳ್ತೀನಿ, ನಾನು ಹಾಕಿಲ್ಲ ಸರ್. ಹಾಕಿದ್ಮೇಲೆ ನಾವೇನ್ ಮಾಡಕ್ಕಾಗತ್ತೆ?
ಅವ್ರ ಅಪ್ಪನ ಮನೆ ದುಡ್ಡು ಏನು ಹೇಳ್ಬೇಕನ್ರಿ?
ಪ್ರತಿ ಒಂಬುದು ನಮ್ ದುಡ್ಡು ಈಗ ನಮ್ಮ ಮನೇಲಿ ಕಿತ್ಕೊಂಡ್ ತರ್ತಾರೆ, ಅದು ನಮ್ ದುಡ್ಡು ನಮ್ಗೆ ಹಾಕ್ತಾ ಇದಾರೆ ಅಷ್ಟೇನೆ.
ಅವ್ರ ನಮ್ ದುಡ್ಡು ನಮ್ಗೆ ಕೊಡ್ತಾರ.
ನಾವೇನ್ ಹಾಕಿ ಅಂತ ಕೇಳಿದ್ವಾ ಹೇಳಿ? ನಾವ್ ಹಾಕಿ ಅಂತ ಯಾರೂನು ಕೇಳಲ್ಲ ನಾವು.
ದೇಶ ದಿವಾಳಿ ಮಾಡಿದ್ರು ಅವರು
ಅವ್ರು ಹಾಕಿ ನಾವ್ ಹಾಕಿಸ್ಕೊತಾ ಇದೀವಿ ಅಷ್ಟೇ. ಹೌದು, ವಯಸ್ಸಾದವ್ರಿಗೆ ಮಿನಿಮಮ್ ಅಪ್ಪ ಅಮ್ಮ ಮಕ್ಳಿಗೆ ಇಟ್ಟಿಲ್ಲ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ.
ಸರ್. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚಾರ್ಜ್ ಇರ್ಲಿಲ್ಲ, ಎಲ್ಲ ಚಾರ್ಜ್ ಮಾಡವ್ರೆ.